ಕೊಬ್ಬರಿ ಎಣ್ಣೆ ಜೊತೆ ಬರೀ ಮೂರು ಪದಾರ್ಥ ಸೇರಿಸಿ ಹಚ್ಚಿ ಸಾಕು, ಮುಖ ಪಳಪಳ ಅಂತೇಳಿ ಹೊಳೆಯುತ್ತೆ. ನಾವು ಡೈಲಿ ಮನೆಯಲ್ಲಿ ಬಳಸುವಂಥ ಕೊಬ್ಬರಿ ಎಣ್ಣೆ ಇದ್ದರೆ ಸಾಕು, ಅದರಲ್ಲಿ ಈ ಮೂರು ಪದಾರ್ಥಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ರಾತ್ರಿ ಮಲಗುವಂಥ ಸಮಯದಲ್ಲಿ ಹಚ್ಕೊಂಡ್ರೆ ಸಾಕು, ಬೆಳಗ್ಗೆ ಅನ್ನೋಷ್ಟರಲ್ಲಿ ಮುಖ ಪಳಪಳ ಅಂತೇಳಿ ಹೊಳೆಯುತ್ತೆ. ಸ್ಕಿನ್ನು ತುಂಬ ಒಂದು ಸಾಫ್ಟ್ ಆಗುತ್ತೆ, ಒಳ್ಳೆ ಶೈನಿಂಗ್ ಕೂಡ ಹೆಚ್ಚಾಗುತ್ತೆ. ಇನ್ನು ಮುಖದಲ್ಲಿ ರಿಂಕಲ್ಸ್ನ ಸಮಸ್ಯೆ ಹೆಚ್ಚಾಗಿದೆ, ಚರ್ಮ ಜೋತು ಬೀಳಲಿಕ್ಕೆ ಶುರುವಾಗಿದೆ ಅಂದರೆ ಟೈಟ್ ಆಗ್ತಾ ಹೋಗುತ್ತೆ, ರಿಂಕಲ್ಸ್ ಕಡಿಮೆ ಆಗ್ತಾ ಹೋಗುತ್ತೆ, ಏಜಿಂಗ್ ಲೈನ್ ಶುರುವಾಗಿದೆ ಅಂದರೆ ಅದು ಸಹಿತವಾಗಿ ಕ್ರಮೇಣವಾಗಿ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಪಿಗ್ಮೆಂಟೇಷನ್ ಹೆಚ್ಚಾಗ್ತಾ ಇದೆ, ಡಾರ್ಕ್ ಸ್ಪಾಟ್ಸ್ ಹೆಚ್ಚಾಗ್ತಾ ಇದೆ, ತುಂಬ ಡ್ರೈ ಸ್ಕಿನ್ ಆಗ್ತಾ ಇದೆ, ಚರ್ಮ ಹಾಗೇನೆ ಕೀಳ್ತಾ ಇದೆ, ಸುಕ್ಕುಗಳು ಹೆಚ್ಚಾಗಿದೆ ಅಂತಂದರೆ ಇವತ್ತಿನ manemaddu ಸೂಪರಾಗಿ ವರ್ಕ್ ಆಗುತ್ತೆ. ಯಾವ ರೀತಿ ಮಾಡೋದು, ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ಕೊಳ್ಳೋಣ. ಈ ರೀತಿ ವಿಡಿಯೋಗಳಿಗಾಗಿ ನೀವೇನಾದರೂ ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಇನ್ನು ಇದು ಸಿಂಪಲ್ಲಾಗಿರುವಂಥ ರೆಮಿಡಿ ಆಗಿದ್ದರೂ ಕೂಡ ತುಂಬ ಒಂದು ಒಳ್ಳೆಯ ರಿಸಲ್ಟನ್ನು ನೀಡುತ್ತೆ. ನೀವು ಯಾವುದೇ ಒಂದು ಟ್ರೀಟ್ಮೆಂಟ್ಗಳನ್ನು ತೊಗೊಂಡ್ರೂ ಕೂಡ ಇಷ್ಟು ಒಂದು ಒಳ್ಳೆಯ ರಿಸಲ್ಟು ನೀಡಲಿಕ್ಕೆ ಸಾಧ್ಯ ಇಲ್ಲ. ಅದು ಕೂಡ ಅಷ್ಟು ಕಡಿಮೆ ಒಂದು ಅವಧಿನಲ್ಲಿ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಒಳ್ಳೆಯ ರಿಸಲ್ಟ್ ನೀಡುತ್ತೆ. ಜೊತೆಗೆ ಮಾಡ್ಕೊಳ್ಳುವಂಥ ವಿಧಾನ ಸುಲಭವಾಗಿದೆ, ತುಂಬ ಕಡಿಮೆ ಪದಾರ್ಥಗಳು ಅಂತಲೇ ಹೇಳ್ಬೋದು. ಜೊತೆಗೆ ನೀವು ಹೆಚ್ಚು ಖರ್ಚು ಮಾಡುವಂಥ ಅಗತ್ಯ ಕೂಡ ಇಲ್ಲ. ಇಲ್ಲಿ ನಾನು ಒಂದು ಬೌಲಿಗೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಅನ್ನುವಂಥದ್ದು ಎಲ್ಲರ ಮನೆಯಲ್ಲೂ ಇದ್ದೇ ಇರತ್ತೆ. ಇದಂತೂ ನಮ್ಮ ಸ್ಕಿನ್ ಟೋನನ್ನು ಇಂಪ್ರೂವ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಡಲ್ ಆಗಿದೆ, ತುಂಬ ಡಾರ್ಕ್ ಆಗಿದೆ, ತುಂಬ ಒಂದು ಸ್ಕಿನ್ನು ಡ್ರೈ ಆಗಲಿಕ್ಕೆ ಶುರುವಾಗಿದೆ ಅಥವಾ ರಿಂಕಲ್ಸ್ ಹೆಚ್ಚಾಗ್ತಿದೆ ಅಂದರೆ ಅದನ್ನು ಅಂದರೆ ಏಜಿಂಗ್ನ ಸಮಸ್ಯೆಯನ್ನು ಮುಂದೂಡಲಿಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಸನ್ ಟ್ಯಾನ್ ಯಾರಿಗೆ ಹೆಚ್ಚಾಗ್ತಾ ಇರುತ್ತೆ, ಒಂದೊಳ್ಳೆ ಸನ್ಸ್ಕ್ರೀನ್ ಲೋಷನ್ ರೀತಿ ಕೂಡ ಇದು ಕೆಲಸ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸನ್ ಟ್ಯಾನನ್ನು ರಿಮೂವ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ, ಪಿಗ್ಮೆಂಟೇಷನನ್ನು ದೂರಗೊಳಿಸುತ್ತೆ, ಡಾರ್ಕ್ ಸ್ಪಾಟ್ಸ್ ಏನಿರುತ್ತೆ ಅದನ್ನು ಕೂಡ ಕಡಿಮೆಗೊಳಿಸಲಿಕ್ಕೆ ಈ ಒಂದು ಕೊಬ್ಬರಿ ಎಣ್ಣೆ ಅನ್ನುವಂಥದ್ದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಖಂಡಿತ ಪ್ರತಿದಿನ ಏನೂ ಇಲ್ಲ ಅಂದರೆ ಬರೀ ಕೊಬ್ಬರಿ ಎಣ್ಣೆನಾದರೂ ಮುಖಕ್ಕೆ ಅಪ್ಲೈ ಮಾಡ್ತಾ ಬನ್ನಿ, ಒಳ್ಳೆಯ ರಿಸಲ್ಟ್ ಅಂತೂ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಆನಂತರ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಗ್ಲಿಸರಿನ್ ಹಾಕ್ಕೊಳ್ತಾ ಇದ್ದೀನಿ. ಇದು ಡ್ರೈ ಸ್ಕಿನ್ನು ಜೊತೆಗೆ ನಮಗೆ ಸಿಪ್ಪೆ ಕೀಳಲಿಕ್ಕೆ ಶುರುವಾಗಿದೆ ಅನ್ನುವಂಥ ಒಂದು ಚರ್ಮವನ್ನು ತುಂಬ ಒಂದು ಒಳ್ಳೆಯ ಮಾಯಿಶ್ಚರೈಸರ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಪಿಗ್ಮೆಂಟೇಷನ್ನು, ಡಾರ್ಕ್ ಸ್ಪಾಟ್ಸು, ಕಣ್ಣಿನ ಸುತ್ತ ಬಾಯಿ ಸುತ್ತ ಕಪ್ಪಾಗ್ತಿದೆ ಅಂದರೆ ಅದನ್ನು ಕಡಿಮೆಗೊಳಿಸ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಗ್ಲಿಸರಿನ್ ಅಂತಲೇ ಹೇಳ್ಬೋದು. ಜೊತೆಗೆ ಒಂದು ಒಳ್ಳೆ ಹೊಳಪನ್ನು ಕೊಡುತ್ತೆ, ಸ್ಕಿನ್ನನ್ನು ತುಂಬ ಸಾಫ್ಟ್ ಮಾಡಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಹೆಚ್ಚು ಬೆಲೆಯ ಕ್ರೀಮು ಅಥವಾ ಲೋಷನ್ ಏನೋ ತಂದಿಟ್ಕೊಳ್ಳೋದು ಬದಲಾಗಿ ಈ ರೀತಿ ಒಂದು ಗ್ಲಿಸರಿನನ್ನು ನೀವು ಒಮ್ಮೆ ತಂದ್ಕೊಂಡ್ಬಿಟ್ರೆ ಸಾಕಷ್ಟು ದಿನಗಳವರೆಗೂ ಬರುತ್ತೆ. ಜೊತೆಗೆ ನಮ್ಮ ಸ್ಕಿನ್ನಿನ ಆರೋಗ್ಯಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಆ ನಂತರ ಒನ್ ಟೀ ಸ್ಪೂನ್ ಆಗೋಷ್ಟು ನಾನಿಲ್ಲಿ ಜೇನುತುಪ್ಪವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಂತೂ ಎಲ್ರಿಗೂ ಗೊತ್ತಿದೆ ನಮ್ಮ ಚರ್ಮದ ಆರೈಕೆಗೆ ಎಷ್ಟು ಒಳ್ಳೆಯದು ಅಂತೇಳಿ. ಚರ್ಮವನ್ನು ಇನ್ಸ್ಟೆಂಟಾಗಿ ಹೊಳೆಯುವಂತೆ ಮಾಡುತ್ತೆ, ಸಾಫ್ಟ್ ಮಾಡುತ್ತೆ, ಒಳ್ಳೆ ಇನ್ಸ್ಟೆಂಟಾಗಿ ಗ್ಲೋಯಿಂಗನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆಯದು, ಹನಿಯನ್ನು ಸೇರಿಸ್ಕೊಳ್ಳಿ. ಆನಂತರ ಒಂದು ಎರಡು ನಾನಿಲ್ಲಿ ವಿಟಮಿನ್ ಇ ಕ್ಯಾಪ್ಸುಲ್ಗಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಥವಾ ಆಯಿಲ್ ಇದೆ ಅಂದರೆ ಒಂದು ಕಾಲು ಟೀ ಸ್ಪೂನಷ್ಟು ಸೇರಿಸ್ಕೊಳ್ಳಿ, ಸಾಕಾಗತ್ತೆ. ಇಲ್ಲ ಅಂದರೆ ಈ ರೀತಿ ಒಂದು ಎರಡು ವಿಟಮಿನ್ ಇ ಕ್ಯಾಪ್ಸುಲ್ಗಳನ್ನು ಸೇರಿಸ್ಕೊಳ್ಳಿ. ವಿಟಮಿನ್ ಇ ಕೂಡ ಅಷ್ಟೇ ನಮ್ಮ ಚರ್ಮದ ಹೊಳಪನ್ನು ಹೆಚ್ಚು ಮಾಡುತ್ತೆ. ಸನ್ ಬರ್ನ್, ಸನ್ ಟ್ಯಾನ್ ಏನೇ ಇದ್ದರೂ ರಿಮೂವ್ ಮಾಡುತ್ತೆ. ಕಪ್ಪು ಕಲೆಗಳು, ಚುಕ್ಕೆಗಳು, ಮೊಡವೆ ಕಲೆಗಳಾಗಿರಲಿ ಅಥವಾ ಪಿಗ್ಮೆಂಟೇಷನ್ ಆಗ್ತಾ ಇದೆ ಅಂದರೆ ಅದನ್ನು ಕಡಿಮೆ ಮಾಡುತ್ತೆ. ಓಪನ್ ಪೋರ್ಸನ್ನು ಕಡಿಮೆ ಮಾಡುತ್ತೆ. ಡ್ರೈ ಸ್ಕಿನ್ನನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ತುಂಬ ಬೇಗ ಏಜಿಂಗ್ ಏನಾಗ್ತಾ ಇರುತ್ತೆ, ಸ್ಕಿನ್ ಅಲ್ಲಲ್ಲೇ ನೆರಿಗೆಗಳು ಬೀಳ್ತಾ ಇರತ್ತೆ, ಸುಕ್ಕುಗಟ್ತಾ ಇರತ್ತೆ, ಅದನ್ನೆಲ್ಲ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ವಿಟಮಿನ್ ಇ ಆಯಿಲು. ಜೊತೆಗೆ ಒಳ್ಳೆ ಹೊಳಪನ್ನು ಕೂಡ ನೀಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಇದಷ್ಟು ಪದಾರ್ಥಗಳನ್ನು ನೋಡಿ ಈ ರೀತಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಒಳ್ಳೆಯ ಒಂದು ನೋಡಿ ಈ ರೀತಿ ಸೊಲ್ಯೂಷನ್ ಅನ್ನುವಂಥದ್ದು ರೆಡಿ ಆಗುತ್ತೆ. ಇದನ್ನು ನೀವು ಒಂದು ಏರ್ಟೈಟ್ ಬಾಕ್ಸಲ್ಲಿ ಹಾಕಿ, ಪುಟಾಣಿ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಂಡ್ಬಿಡಿ. ನೀವು ಮಲಗುವಂಥ ಜಾಗದಲ್ಲಿ ಇದನ್ನು ಇಟ್ಕೊಂಡ್ಬಿಡಿ. ರಾತ್ರಿ ಇನ್ನೇನು ಮಲಗ್ತೀವಿ ಅನ್ನುವಂಥ ಸಮಯದಲ್ಲಿ ನೀಟಾಗಿ ಮುಖವನ್ನು ತೊಳ್ಕೊಳ್ಬೇಕು. ತೊಳೆದಾದಮೇಲೆ ಇದನ್ನು ನೀಟಾಗಿ ಹಚ್ಕೊಳ್ಬೇಕು. ಈ ರೀತಿ ಮಾಡ್ತಾ ಬರೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಚರ್ಮದಲ್ಲಿ ಇರುವಂತಹ ಆ ಒಂದು ಡರ್ಟ್ ಆಗಿರ್ಬೋದು, ಕೊಳೆ ಅಂಶ ಆಗಿರ್ಬೋದು, ಜಿಡ್ಡಿನ ಅಂಶ ಎಲ್ಲ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಕೇಳ್ಬೋದು, ಇದು ನಮಗೆ ತುಂಬ ಆಯಿಲಿ ಸ್ಕಿನ್ ಇದೆ, ಹಚ್ಕೊಳ್ಬೋದಾ ಅಂತ. ಖಂಡಿತವಾಗ್ಲೂ ಹಚ್ಕೊಳ್ಬೋದು. ಈ ಒಂದು ಮಿಶ್ರಣ ಏನಿದೆ ಇದು ಎಲ್ಲ ಸ್ಕಿನ್ನವ್ರಿಗೂ ಕೂಡ ಸೂಟ್ ಆಗುತ್ತೆ. ಖಂಡಿತವಾಗ್ಲೂ ಆಯಿಲಿ ಆಯಿಲಿ ಆಗುವಂಥದ್ದು ಆ ರೀತಿ ಏನೂ ಆಗೋದಿಲ್ಲ. ಹಚ್ಕೊಂಡು ನೋಡಿ ಒಂದು ಎರಡರಿಂದ ಮೂರು ಬಾರಿ ನಿಮಗೇನೆ ಗೊತ್ತಾಗುತ್ತೆ ಎಷ್ಟು ಒಂದು ಒಳ್ಳೆಯ ರಿಸಲ್ಟನ್ನು ನೀಡುತ್ತೆ ಅಂತೇಳಿ. ನೋಡಿ, ಈ ರೀತಿ ಮೊದಲು ನೀಟಾಗಿ ಮುಖವನ್ನು ತೊಳ್ಕೊಳ್ಬೇಕು ರಾತ್ರಿ ಮಲಗೋದಕ್ಕೆ ಮುಂಚೆ. ಆ ನಂತರ ಈ ರೀತಿ ಸ್ವಲ್ಪ ಪ್ರಮಾಣದಲ್ಲಿ ಈ ಒಂದು ಮಿಶ್ರಣವನ್ನು ಬೆರಳಿಗೆ ಹಚ್ಕೊಂಡು ಅದನ್ನು ನೋಡಿ ಈ ರೀತಿ ಹಚ್ಚಿಬಿಟ್ಟು ಮುಖಕ್ಕೆ ಮಸಾಜನ್ನು ಮಾಡ್ಕೊಳ್ಬೇಕು. ಒಂದು ಎರಡರಿಂದ ಮೂರು ನಿಮಿಷ ನೀಟಾಗಿ ಮಸಾಜನ್ನು ಮಾಡ್ಕೊಂಡು ಹಾಗೆ ಮಲ್ಕೊಂಡು ಬೆಳಗ್ಗೆ ಎದ್ದು ಉಗುರು ಬೆಚ್ಚಗಿರುವಂಥ ನೀರಲ್ಲಿ ಮುಖವನ್ನು ತೊಳಿತಾ ಬನ್ನಿ. ಖಂಡಿತವಾಗ್ಲೂ ಒಂದು ಅಥವಾ ಎರಡು ಬಾರಿಗೇ ನಿಮಗೇನೆ ಆ ಒಂದು ವ್ಯತ್ಯಾಸ ಅನ್ನುವಂಥದ್ದು ತಿಳಿತಾ ಹೋಗುತ್ತೆ. ಅಷ್ಟು ಒಂದು ಒಳ್ಳೆಯ ಸೂಪರಾಗಿರುವಂಥ ರಿಸಲ್ಟನ್ನು ನೀಡುತ್ತೆ. ಯಾರಿಗೆ ತುಂಬ ಒಂದು ಈ ಒಂದು ಪಿಗ್ಮೆಂಟೇಷನ್ ಕಾಡ್ತಾ ಇರತ್ತೆ, ಕಪ್ಪು ಕಲೆಗಳು, ಕಪ್ಪು ಚುಕ್ಕೆಗಳು, ಮಚ್ಚೆಗಳು ಹೆಚ್ಚಾಗಿ ಕಾಡ್ತಾ ಇರತ್ತೆ, ಅಥವಾ ತುಂಬ ಏಜಿಂಗ್ನ ಸಮಸ್ಯೆ ಇರುತ್ತೆ, ಕಣ್ಣಿನ ಸುತ್ತ ಬಾಯಿ ಸುತ್ತ ಕಪ್ಪು ಕಲೆಗಳು ಅಥವಾ ಡಾರ್ಕ್ ಸ್ಪಾಟ್ಸ್ ಹೆಚ್ಚಾಗಿರುತ್ತೆ, ಅದೆಲ್ಲ ಕೂಡ ಹೋಗಲಿಕ್ಕೆ ಇವತ್ತಿನ ಈ ಒಂದು manemaddu ಸೂಪರಾಗಿ ವರ್ಕ್ ಆಗುತ್ತೆ. ನೀವು ಹೆಚ್ಚು ಖರ್ಚು ಮಾಡುವಂಥ ಅಗತ್ಯ ಇಲ್ಲ. ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ಕೆಲವೊಂದನ್ನು ತಂದ್ಕೊಂಡ್ರೆ ಸಾಕು. ಇನ್ನು ಎಣ್ಣೆ ಮನೆಯಲ್ಲಿದ್ದೇ ಇರುತ್ತೆ, ಜೇನುತುಪ್ಪ ಇರುತ್ತೆ, ಹೀಗೆ ಇರುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ಒಂದು ಒಳ್ಳೆಯ ಸ್ಕಿನ್ ಕೇರನ್ನು ಮಾಡ್ಕೊಳ್ಳೋದಕ್ಕೆ ತುಂಬಾ ಸೂಪರಾಗಿ ಕೆಲಸ ಮಾಡುತ್ತೆ ಇವತ್ತಿನ ಈ ಒಂದು manemaddu ಅಂತಲೇ ಹೇಳ್ಬೋದು. ಟ್ರೈ ಮಾಡಿ ನೋಡಿ ಯಾವ ರೀತಿಯಾಗಿ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.